ನನ್ನ ಹೆಸರು ರಾಘವೇಂದ್ರ ಅಂತೇಳಿ. ನಮ್ದು ಊರು ಬಂದ್ಬಿಟ್ಟು ರಾಯಚೂರು. ಸೊ ಬೆಂಗಳೂರಲ್ಲಿ ಒಂದ್ ಎರಡು ಮೂರು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಇವಾಗ. ಸೊ ಅದಕ್ಕೋಸ್ಕರ ನಮ್ಮ ಬ್ರಿಗೇಡ್ ಒಂದು ಆಫೀಸ್ ಇರಲಿ ಅಂತೇಳಿ ಪರ್ಚೇಸ್ ಮಾಡಿಬಿಟ್ಟು ನಾವು ಇಂಟೀರಿಯರ್ ಎಲ್ಲ ಒಳ್ಳೆ ಮಾಡಿ, ಸೊ ಇವತ್ತು ಓಪನಿಂಗ್ ಇಟ್ಕೊಂಡಿದ್ವಿ. ನಿಮ್ಮ ಕನ್ಸ್ಟ್ರಕ್ಷನ್ ಆಫೀಸ್, ಆಮೇಲೆ ಡೆವಲಪಿಂಗ್ ಲೇಔಟು, ಆಮೇಲೆ construction, civil, all civil work will be done.
ಕನ್ಸ್ಟ್ರಕ್ಷನ್. Okay.
ನಮ್ ಪ್ರಾಪರ್ ರಾಯಚೂರು ಇದ್ದಕ್ಕೆ ಅಲ್ಲೊಂದು ಎರಡು ಮೂರು ಪ್ರಾಜೆಕ್ಟ್ ಇದಾವೆ.
ಓಕೆ.
ಈಗ ರೀಸೆಂಟ್ ಆಗಿ ಒಂದು ಚನ್ನರಾಯಪಟ್ಟಣ ಸ್ಟಾರ್ಟ್ ಆಗುತ್ತೆ. ಬೆಂಗಳೂರಲ್ಲಿ will started ನಾವು.
Loan?
Depend upon norms bank.
Okay, comfortable ಆಗಿರುತ್ತಾ ತಗೋಬೋದಾ?
Yeah, 100%.
Middle class ಅವರು, ಲೋ ಮಿಡಲ್ ಕ್ಲಾಸ್ ಅವರು ಸ್ವಲ್ಪ.
100%, 100%. ಬಂದಿದ್ದಲ್ಲ ಪವನ್ ಆಚಾರ್ ಅವ್ರು, ಒಂದು ಟೆಂಪಲ್ಗೆ ಹೋಗಿದ್ದೆ. ಒಂದೊಂದು ಕಂಪ್ನಿ ಹೆಸರು ಏನೋ ಬೇಕು ಅಂದ್ರೆ ನಾವು ಬಾಯಿಂದ ಟಕ್ ಅಂತ ನೈಋತ್ಯ ಅಂತ ಬಂದ್ ಮಾಡ್ತಾರೆ. ಸೊ ಹೀಗಾಗಿ ನೈಋತ್ಯ ಅಂತ ಹೇಳಿದ್ರು. ನೈಋತ್ಯ ಅಂದ್ರೆ ನಾರ್ತ್ ಈಸ್ಟ್ ವೆಸ್ಟ್ ಅಂತ ಮೀನಿಂಗ್. ಸೊ ನಮ್ಮ ರಿಯಲ್ ಎಸ್ಟೇಟ್ಗೆ ಅನುಕೂಲ ಇರ್ಲಿ ಅಂತ ಹೇಳಿ ಇಟ್ಸ್ ನೈಋತ್ಯ ಅಂತ ಇಟ್ಟಿರೋದು. ಆಕ್ಚುಲಿ 15 ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇದ್ದೀನಿ. ಸೊ ಇವಾಗ ಕಂಪ್ನಿ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ.